ಮಮ್ಮಿ, ನಮ್ಮ ಅಪ್ಪಾಜಿ ಇಲ್ಲ ಅದಾರ ನೋಡ್ರಿ, ರೀಲ್ಸ್ ಮಾಡವದಾವು. ಅದಕ್ಕೆ ನಾವು ಬಂದೀವಿ. ಈಗ ಒಂದೆರಡು ಮಾಡೀವ್ರಿ.
ಮಕ ಹೆಂಗೆ ಕರ್ರಗೆ ಬರ್ತದೆ?
ಇಲ್ಲ, ಚಲೋ ಬರುತ್ತೆ. ಇನ್ನೊಂದು ಐತಲ್ಲ, ಮಾಡಿಬಿಡನ್ರೆ.
ಇಲ್ಲೇ ಮಾಡಿಬಿಡ.
ಹಾಂ, ನಿಮ್ಗೆ ಆಮೇಲೆ ಸಿಗ್ತೀವಿ ರೀ.
ನೋಡ್ರಿ, ರೀಲ್ಸ್ ಅಂತ ಎಲ್ಲ ಮಾಡಿದ್ದಾತ. ಮಸ್ತಾಗ್ಯಾವ ನೋಡ್ರಿ. ಸಪೋರ್ಟ್ ಮಾಡಿರಿ, ಯಾಕಂತಂದ್ರೆ ನಿಮ್ಮ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ ಈಗ. ಪ್ಲೀಸ್ ಸಪೋರ್ಟ್ ಮಾಡಿರಿ. ರೀಲ್ಸ್ ಅಂತ ಸೂಪರ್ ಸೂಪರ್ ಆಗ್ಯಾವ್ರಿ ನೋಡ್ರಿ. ಸ್ವಲ್ಪ ಕತ್ಲಾಗೈತ್ರಿ, ಆಗಲೇ ನಸಗಾಗೈತ್ರಿ. ಸ್ವಲ್ಪ ಏನೋ ಒಂದು ಸ್ವಲ್ಪ ಮಾತಾಡ್ಬೇಕು ನಿಮ್ಮ ಜೊತೆಗೆ. ಏನು ಮನೆಗೆ ಹೋಗಿ ಮಾತಾಡೋದಾಗತ್ತ, ಇಲ್ಲಿ ಮಾತಾಡೋದಾಗತ್ತ ನೋಡೋಣ.
ಈಗ ನೋಡ್ರಿ, ನಾವು ಪಾರ್ಕಿಗೆ ಬಂದೀವಿ. ನಮ್ಮ ಪಪ್ಪ ಏನ ತಿನ್ನಕ್ಕೆ ತಂದಾರ್ರಿ. ಈಗ ತಿನ್ನಕತ್ತೀವಿ. ಎಲ್ಲರಿಗೂ ಹ್ಯಾಪಿ ಹೋಳಿ ರೀ. ಮಮ್ಮಿ, ನಿಮ್ಮ ಭಾಷೆದಾಗ ಹೇಳ.
ಎಲ್ಲರಿಗೂ ಬಣ್ಣದ ಹಬ್ಬದ ಶುಭಾಶಯಗಳು. ಇವತ್ತು ಹುಣಿವಿ ನೋಡ್ರಿ.
ಹೋಳಿ ಹುಣ್ಣಿಮೆ.
ಹೋಳಿ ಹುಣ್ಣಿಮೆ. ಇವತ್ತು ಕಾಮನ್ ಸುಡೋದಿಲ್ರಿ. ಇವತ್ತಿಗೆಲ್ಲ ಇನ್ನೊಬ್ರಿಗೆ ಕೆಟ್ಟದ್ದು ಮಾಡೋದಾಗಿರ್ಬೋದು, ಕೆಟ್ಟದ್ದು ಮಾತಾಡೋದಾಗಿರ್ಬೋದು, ಇವತ್ತಿಗೆಲ್ಲ ಕಾಮನ್ ಕೂಡ ಸುಟ್ಟೋಗ್ಬಿಡ್ಲಿ. ಇನ್ನು ಮುಂದಕ್ಕೆ ನಾಳಿದ್ದ ಹೊಸ ಜೀವನ, ಎಲ್ಲರೂ ಬದಲಾಗಣ. ನಿಮ್ಮ ನಿಮ್ಮ ಆಸೆ ಎಲ್ಲ ಆ ದೇವರು ಸಾಯಿಬಾಬಾ ಈಡೇರಿಸ್ಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ.
ಖಾರ ತಿನ್ನಕ್ಕೆ ಬರಲ್ಲ.
ಮಮ್ಮಿ, ನಿನ್ನ ಆಸೆ ಏನು?
ಅವ್ವ, ನನ್ನ ಆಸೆ ಭಾಳ ಐತಿ ಬಿಡು. ಮತ್ತು ನಮ್ಮ ಫ್ರೆಂಡ್ಸ್ ಬೋರ್ ಆಗತ್ತವ ಅಂತ ಬೈತಾರೆ ನಾ ಮಾತಾಡಕತ್ತಿದ್ರೆ.
ಇಲ್ಲ.
ನನ್ನ ಆಸೆ ಏನಂತಂದ್ರೆ ಫ್ರೆಂಡ್ಸ, ನಮ್ಮ ಯಜಮಾನ್ರದ್ದು ಇನ್ನೊಂದು ಸ್ವಲ್ಪ ಸಾಲ ಐತ್ರಿ. ಆ ಸಾಲ ಎಲ್ಲ ಬಗೆಹರಿಬೇಕು, ಅವರು ಫ್ರೀ ಆಗ್ಬೇಕು, ಎಲ್ಲ ಒಳ್ಳೇದಾಗ್ಬೇಕು ನಮ್ಗೆ. ಇನ್ನೊಂದು ಸ್ವಲ್ಪ ಜಾಸ್ತಿ ಯೂಟ್ಯೂಬ್ ಪೇಮೆಂಟ್ ಬರ್ಬೇಕು. ಹಂಗೆ ನನ್ನ ಫ್ರೆಂಡ್ಸ್ ಎಲ್ಲರೂ ಈ 10,000 ಅಲ್ದ ಇನ್ನೂ ಜಾಸ್ತಿ ಜಾಸ್ತಿ ನನ್ನ ಫ್ರೆಂಡ್ಸ್ ನನಗೆ ಸಪೋರ್ಟ್ ಮಾಡಬೇಕು. ಎಲ್ಲರೂ ಎಲ್ಲರೂ ಸಪೋರ್ಟ್ ನನಗಿರ್ಬೇಕು. ಇಷ್ಟ ಐತಿ ನೋಡವ. ಹಂಗ ಸಣ್ಣದಾಗಿ ಒಂದು ಆಸೆ ಐತ್ರಿ ಫ್ರೆಂಡ್ಸ, ಅದು ಭಾಳ ಅಂದ್ರೆ ಭಾಳ ಆಸೆ ಐತಿ. ಒಂದು ಫ್ರಿಜ್ ತಗೋಬೇಕ್ರಿ. ಆದಷ್ಟು ಪ್ರಯತ್ನ ಮಾಡ್ತೀವಿ ತಗೊಳಕ. ಸ್ವಲ್ಪ ಅವ್ರದ್ದು ಸಾಲ ಐತಲ್ರಿ, ಸಾಲ ಇರ್ಲಿಕ್ಕಂದ್ರೆ ಏನ್ ಬಿಡ್ರಿ ನಡೀತಿತ್ತು. ಯಾಕಂತಂದ್ರೆ ಮೊದ್ಲ ತಗಡಿನ ಮನೆ ರೀ ಫ್ರೆಂಡ್ಸ. ಏನೊಂದು ನಾವು ನಿಂಬೆಹಣ್ಣಿನ ಸರ್ಬತ್ತು ಇಂಥದ್ದು ಏನಾರ ಮಾಡಿದ್ರೆ ಹಂಗೆ ಮಾಡಿ ಹಂಗೆ ಕುಡಿಯೋದ್ರಿ. ಅದ್ರಾಗ ತಣ್ಣಂದು ಅವು ಏನೋ ಐಸಿನ ಗಡ್ಡೆ ಇರ್ತಾವಲ್ರಿ, ಅಂಥವು.
Ice cubes.
ಹಾಂ, ಅಂಥವು ಹಾಕಕ್ಕಿಲ್ರಿ. ಏನಾರ ಒಂದು ಜ್ಯೂಸ್ ಮಾಡಿ ತೋರ್ಸಣಪ್ಪ ಫ್ರೆಂಡ್ಸಿಗೆ, ಏನಾರ ವೀಡಿಯೋದಾಗ ತೋರ್ಸಣ. ನನಗೆಲ್ಲ ಭಾಳ ಆಸೆ ಐತ್ರಿ. ನನಗೂ ಒಂದು ನಾಲ್ಕೈದು ಥರ ಸರ್ಬತ್ ಮಾಡಕ್ಕೆ ಬರ್ತೈತ್ರಿ ನಿಮ್ಮ ಹ್ಞೂ, ಜ್ಯೂಸ್.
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 ಈ ಥರ ಮಾಡಕ್ಕೆ ಬರ್ತೈತ್ರಿ, ಆದ್ರೆ ಅದು ಇಲ್ರಿ. ಸಣ್ಣದಾಗಿ ಒಂದು ಆಸೆ ಐತ್ರಿ ಅದು. ಅದು ಯಾಕಂತಂದ್ರೆ ನಾನು ಯೂಟ್ಯೂಬಿಗೂ ನನಗೆ ಏನಾರ ಮಾಡಾಕ ರೆಸಿಪಿ ಅದು ಅದಕ್ಕೂ ಬೇಕಾಗತ್ತೆ ರೀ, ಹಂಗೆ ನಮಗೂ ಬೇಕಾಗತ್ತೆ. ಅದೊಂದು ಆಸೆ ಐತ್ರಿ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟ್ ಇತ್ತಂದ್ರೆ ಅದು ಆಗತ್ತೆ ರೀ. ಸ್ವಲ್ಪ ಗಾಡಿ ಸೌಂಡ್ ಬರಾಕತ್ತೈತ್ರಿ, ಪಾರ್ಕ್ನಾಗ ಕುಂತೀವಲ್ಲ, ನಸಗಾಗಕತ್ತೈತಿ. ಇಷ್ಟು ನನ್ನ ಆಸೆ ಐತಿ ನೋಡ್ರಿ. ಸಾಯಿಬಾಬಾ ಎಲ್ಲ ನನಗೆ ಒಳ್ಳೇದು ಮಾಡ್ತಾನೆ ರೀ. ನಿಮ್ಮೆಲ್ಲರ ಮುಖಾಂತರ ಆತಗೆ ನಾತ್ ನನಗೆ ಆಶೀರ್ವಾದ ಮಾಡಾಕತ್ತೇನ್ರಿ. ನಿಮ್ಮ ಹೊಟ್ಟೆಗೆ ಎಲ್ಲರ ಹೊಟ್ಟೆಗೂ ಹೊಕ್ಕಂದನ್ರಿ ಆತ. ಹಂಗಾಗಿ ನೀವು ನನಗೆ ಸಪೋರ್ಟ್ ಮಾಡಾಕತ್ತೀರಿ. ಸಾಯಿಬಾಬಾ ನಿನ್ನಿಂದ ನಾನು ಅದೀನವ ಅಂತ ಹೇಳಾಕತ್ತೇನ್ರಿ. ಎಲ್ಲರೂ ನನಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನನಗೆ ಭಾಳ ಅಗತ್ಯ ಐತ್ರಿ. ಇನ್ನೊಂದು ಸಲ ನಾ ಕೈ ಮುಗಿದು ಬೇಡ್ಕೊಂತೀನಿ ರೀ, ಯಾರಿಗೂ ಕೆಟ್ಟದ್ದು ಮಾಡೋದು ಬೇಡ, ಯಾರಿಗೂ ಕೆಟ್ಟದ್ದು ಮಾತಾಡೋದು ಬೇಡ. ನಮ್ಮ ಕೈಲಾದ್ರೆ ಇನ್ನೊಬ್ರಿಗೆ ಸಹಾಯ ಮಾಡೋಣ, ಇಲ್ಲಿಕ್ಕಂತಂದ್ರೆ ಏನೋ ಬೇಡ, ಸುಮ್ಮನೆ ಇರೋಣ. ಎರಡು ಒಳ್ಳೆ ಮಾತು ಹೇಳ, ಕಷ್ಟದಾಗಿರೋರಿಗೆ ಎರಡು ಒಳ್ಳೆ ಮಾತು ಹೇಳೋಣ. ಇಷ್ಟು ನಂದೈತೆ ನೋಡ್ರಿ. ಕ್ಷಮಿಸ್ರಿ, ಭಾಳ ಆತ ಆಸೆ ನಂದು. ದುರಾಸೆ ಅಂತಾರಲ್ಲ ಹಂಗ್ರಿ, ದುರಾಸೆ ಸ್ವಲ್ಪ ಐತ್ರಿ, ಕ್ಷಮಿಸ್ರಿ.
ಎಲ್ಲರಿಗೂ ಹ್ಯಾಪಿ ಹೋಳಿ ನಮ್ಮ ಮನೆ ಎಲ್ಲರ ಕಡೆಯಿಂದ. ಈಗ ಮಂಡಾಳ ತಿನ್ನಕ ಎಲ್ಲರೂ ಬರ್ರಿ.
ಬರ್ರಿ.
ಇದು 2 ದಿನದ ಬ್ಲಾಗ್ ಐತ್ರಿ. ಶುಕ್ರವಾರ ಮತ್ತು ಶನಿವಾರ. ಶನಿವಾರ ನಮ್ಮ ತಂಗಿ ಈ ಥರ ಪೂಜೆ ಮಾಡತ್ಲ ರೀ. ಇಲ್ಲೇ ನಮ್ಮ ಮಮ್ಮಿಯಾರು ಅಡುಗೆ ಸ್ಟಾರ್ಟ್ ಮಾಡ್ಯಾರ ಈ ಕಡೆ.
ಸಾಂಬಾರು ಮಾಡಾಕತ್ತೀನಿ ನೋಡಮ್ಮ. ನಿನ್ನೆ ಎದಕ್ಕಂತಂದ್ರೆ ಬಂದಿಂದ ಮಾಡೋದು ಆಲಿಲ್ರಿ, ಅಂದ್ರೆ ಅಡುಗೆನ ಇತ್ತಲ್ರಿ, ಹಂಗಾಗಿ ಮಾಡೋದು ಆಲಿಲ್ಲ. ಇವತ್ತು ಚಲೋ ಮಾಡಿ ನೋಡ್ರಿ.
ಸ್ವಲ್ಪ ಬ್ಯಾಳೆ ಸಾಂಬಾರು, ಗೋಬಿ ಪಲ್ಯ ಮಾಡ್ತೀವಿ. ಇವಾಗ ಎಕ್ಸಾಮ್ ಅದಾವಲ್ರಿ ನನ್ನ ಮಕ್ಕಳಿಗೂ, ಹಂಗಾಗಿ ಸ್ವಲ್ಪ ಲೇಟ್ ಆಗಿ ಹೋಕಾರಂತವ್ರು. ಆಗಲ್ಲೇ ಒಂದು ಟ್ರಿಪ್ ಮ್ಯಾಗಿ ಮಾಡ್ಕೊಂಡು ತಿಂದಾರ್ರಿ ಅವರು. ನಾವು ಮ್ಯಾಗಿ ತಿನ್ನಲ್ಲ ಅಲ್ರಿ, ನಿಮಗೆ ಗೊತ್ತಿದ್ದಿದ್ದೈತಿ. ರೀಲ್ಸ್ ಮಾಡೀವ್ರಿ ಫ್ರೆಂಡ್ಸ, ನೋಡ್ರಿ, ಸಪೋರ್ಟ್ ಮಾಡಿರಿ. ರೀಲ್ಸ್ ಅಂತೂ ಸೂಪರ್ ಅದಾವ್ರಿ.
ಬೇಳೆ ಸಾಂಬಾರು ರೆಡಿ ಆಗುತ್ತೈತ್ರಿ.
ಈಗ ಒಗ್ಗರಣೆ ಕೊಟ್ಟೆ. ಹುಂಚೆಹಣ್ಣು ಹಿಂಡಿನ ಸ್ವಲ್ಪ. ಅದು ಹುಂಚೆಹಣ್ಣು ಯಾಕೋ ಒಂದು ಸ್ವಲ್ಪ ಕಪ್ಪು ಐತವ, ಅಂದ್ರೆ ಕಪ್ಪು ಐತಿ. ಸಾಂಬಾರು ಹೆಂಗಾಗತ್ತೇನ, ನಮಗೆ ನಡೀತೈತಿ ಊಟ ಮಾಡಕ್ಕೆ, ಟೇಸ್ಟ್ ಆಗುತ್ತಾ, ನೋಡೋರಿಗೆ ಅನ್ಸುತ್ತೆ. ಬಡ ಬಡ ಸಾಂಬಾರು ಮಾಡ್ಕೊಂಡು ಇದನ್ನು ಮಾಡ್ತೀನಿ ರೀ, ಪಲ್ಯ ಮಾಡ್ತೀನಿ. ನಮ್ಮ ಯಜಮಾನ್ರದ್ದು ಕೆಲಸ ಇಲ್ರಿ ಇವತ್ತು, ಬಣ್ಣ ಇವತ್ತು ರೀ ಇಲ್ಲಿ ನಮ್ಮ ಊರಾಗ. ಅದ್ರದ್ದು ವಿಡಿಯೋ ಹಾಕಿ ನೋಡ್ರಿ, ಒಂದು ಕ್ಲಿಪ್ಪಿಂಗ್ ತೊಗೊಂಡಿನಿ ಮುಂಜಾನೆ ಹುಡುಗರು ಬಣ್ಣ ಆಡೋದು.
ಮತ್ತು ಈ ಕಡೆ ಇಲ್ಲೇ, ಈ ಕಡೆ ಇವು ಹೂಕೋಸು ಹೆಚ್ಚಿ ಮತ್ತು ಬಿಸಿನೀರೊಳಗೆ ನೆನೆ ಇಟ್ಟಿದ್ರಿ. ಇವು ಹೆಂಗಂತ ನೋಡಮ್ಮಿ, ಎಲ್ಲ ನೆನೆ ಇಟ್ಟಾರಿ. ಈಗ ಸಾಂಬಾರು ಮಾಡಿ ಆಮೇಲೆ ಇದ್ರ ಪಲ್ಯ ಮಾಡ್ತಾರೆ.
ರೈಸ್ ಮಾಡ್ಬೇಕು ಅಂದ್ರೆ ಈ ಹುಡುಗರ್ದೇನು ಚಿಂತೆ ಇಲ್ರಿ.
ಇಲ್ಲೆಲ್ಲ ರೆಡಿ ಆಗೈತಿ.
ನಮ್ಮ ಯಜಮಾನ್ರು ನಾವಲ್ಲ ಊಟ ಮಾಡೋದು ನಡೀತು, ಪರವಾಗಿಲ್ಲ.
ಬರ್ರಿ, ಹೊರಗೆ ಹೋಗೋಣ ಸ್ವಲ್ಪ. ನಮ್ಮ ಅಪ್ಪಾಜಿಯರು ಇಲ್ಲೇ ಇದ್ರಿ. ಪಲ್ಯ ಮಾಡಾಕತ್ತಾರ ಮಮ್ಮಿ. ಸಾಂಬಾರು ಕುದಿಯಾಕತ್ತೈತಿ.
ಬೆಲ್ಲ ಹಾಕಿನಿ ಅದಕ್ಕೆ.
ಗ್ಯಾಸನ್ನು ಖಾಲಿ ಹಾಕ್ ಬಂದೈತಿ ಅಲ್ಲ ಮಮ್ಮಿ? ಒಗ್ಗರಣೆ ಕೊಡಕ್ಕೆ ಯಾವ
ಜೀರಿಗೆ, ಸಾಸ್ವೆ, ಕರಿಬೇವು, ಉಳ್ಳಾಗಡ್ಡೆ, ಟಮಾಟೆ ಹಾಕಿ ನೋಡ್ರಿ. ಅದು ಒಳಗೆ ಬರ್ತದೆ. ಇಷ್ಟು ಹಾಕೀನಿ ಇದಕ್ಕೆ ಗೋಬಿ ಹಾಕಿಬಿಡ್ತೀನಿ ರೀ. ಹೂವನ್ ಒಂದಾಳು ಉಪ್ಪು ಹಾಕಿ ಇಟ್ಟಿದ್ದು ನೋಡ್ರಿ, ಕಟ್ ಮಾಡಿ.
ಹಾಕಿದ್ರಿ. ಮಮ್ಮಿ, ನಾಳೆ ಯಾರ ಗೋಬಿ ಮಾಡಮ್ರೆ.
ಹ್ಞೂ, ನೀವು ಮಾಡ್ಬೇಕು. ಮನೇಲಿದ್ದ ಅನ್ನ ಕಟ್ಟ್ಯಾರ್ರಿ ಫ್ರೆಂಡ್ಸ್ ನನ್ನ ಮಕ್ಕಳು. ಮೊಸರು ಮಾಡ್ಬೇಕ್ರಿ. ಮಾಡ ಗೋಬಿ ಮಾಡ್ಬೇಕು, ಪಿಜ್ಜಾ ಮಾಡ್ಬೇಕಂತ್ರಿ.
ಈಗ ಉಪ್ಪು ಖಾರ ಎಲ್ಲ ಹಾಕಿದ್ರು ನೋಡ್ರಿ. ಮಿಕ್ಸ್ ಮಾಡಕತ್ತಾರ ಈಗ.
ಮಿಕ್ಸ್ ಮಾಡಿ.
ನೀರು ಹಾಕಕ್ತಾರೆ ಈಗ.
ಹ್ಞೂ, ನಮ್ಗೆ ಎಷ್ಟು ಬೇಕು ಅಷ್ಟು.
ಭಾಳ ಆಗತ್ತ ಒಂದ್ಸಲ.
ಎಲ್ಲ ನಡೀತು, ಕುದಿಬೇಕಲ್ಲ ಅದು. ರೊಟ್ಟಿ ಅದಾವ್ರಿ ನಿನ್ನೆವು, ನಿನ್ನ ರಾತ್ರಿ ಮಾಡಿದ್ದು. ಈಗೇನು ಮಾಡಲ್ರಿ, ಮತ್ತು ರಾತ್ರಿ ಬೇಕಾದ್ರೆ ರೊಟ್ಟಿ ಮಾಡ್ತೀನಿ. ಮಸ್ತ್ ಕುದಿಲಿ ಅದು ಪಲ್ಯ. ನೋಡ್ರಿ, ಸಾಂಬಾರನ್ನು ಕುದಿಯಕೈತಿ.
ಸಾಂಬಾರು, ಅನ್ನ, ಪಲ್ಯ, ರೊಟ್ಟಿ ಊಟ ಮಾಡಕ್ಕೆ ನಮ್ಮ ಮನೆಗೆ ಬರ್ರಿ ಎಲ್ಲರೂ. ನೋಡ್ರಿ ಸಾಂಬಾರು.
ಸ್ವಲ್ಪ ಕಪ್ಪಾಗತ್ತಂತೇಳೆಲ್ಲ ನಾನು ಹಳೆ ಹುಂಚೆಹಣ್ಣ ಅದು. ಅದಕ್ಕೆ.